ಇವರಿಗೆ ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜ್ಯಪಾಲರ ಭವನ, ಬೆಂಗಳೂರು, ಮಾನ್ಯ ತಹಶೀಲ್ದಾರರು ಗಂಗಾವತಿ ಇವರ ಮುಖಾಂತರ. ಮಾನ್ಯರೇ, ವಿಷಯ: ಪರಶುರಾಮ್ ಪಿಎಸ್ಐ, ನಗರ ಠಾಣೆ, ಯಾದಗಿರಿ ಇವರ ಸಾವು ಅನುಮಾನಾಸ್ಪದ ಇವರ ಕುರಿತು. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಈ ಮೂಲಕ ತಮ್ಮಲ್ಲಿ ತಿಳಿಯಪಡಿಸುತ್ತಾ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಸೋಮನಾಳ ಗ್ರಾಮದ ಪ್ರತಿಭಾವಂತ ಕುಟುಂಬದ ಸದಸ್ಯರಾದ ಪರಶುರಾಮ್, ತಂದೆ ಜನಕಮುನಿ, ಜಾತಿ ಚಲುವಾದಿ. ಈತನು ಸುಮಾರು ಸರ್ಕಾರಿಯ ನೇಮಕಾತಿಯಲ್ಲಿ ಮೆರಿಟ್ ಆಧಾರದ ಮೇಲೆ ಸುಮಾರು 6 ಹುದ್ದೆಗಳನ್ನು ವಿವಿಧ ಇಲಾಖೆಯಲ್ಲಿ ಆಯ್ಕೆಯಾಗಿ ಕೊನೆಯದಾಗಿ ಪಿಎಸ್ಐ ಹುದ್ದೆಯನ್ನು 2018ರ ಬ್ಯಾಚ್ನಲ್ಲಿ ನೇಮಕಗೊಂಡಿರುತ್ತಾರೆ. ನಂತರ ಇವರ ಪ್ರೊಫೆಷನರಿ ಅವಧಿ ಮುಗಿದ ನಂತರ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಕೆಲಸವನ್ನು ನಿರ್ವಹಿಸಿ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸಿರುತ್ತಾರೆ. ತದನಂತರ ಸದರಿ ಯಾದಗಿರಿ ನಗರ ಪೊಲೀಸ್ ಠಾಣೆಯಲ್ಲಿ 7 ತಿಂಗಳುಗಳ ಕಾಲ ಉತ್ತಮವಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಂತಹ ಪ್ರಾಮಾಣಿಕ ಪಿಎಸ್ಐ ಆದ ಪರಶುರಾಮ್ ಇವರ ಸಾವು ಅನುಮಾನಾಸ್ಪದವಾಗಿರುತ್ತದೆ. ಸದರಿ ಪಿಎಸ್ಐಯವರು ವರ್ಗಾವಣೆಯಾದಾಗ ಪುನಃ ಅದೇ ಸ್ಥಳದಲ್ಲಿ ಮುಂದುವರಿಯಲು ಯಾದಗಿರಿ ವಿಧಾನಸಭಾ ಕ್ಷೇತ್ರದ ಸ್ಥಳೀಯ ಶಾಸಕ ಚೆನ್ನಾರೆಡ್ಡಿ ಮತ್ತು ಇವರ ಮಗನಾದ ಸನ್ನಿಗೌಡ ಇವರುಗಳು ಸುಮಾರು 30 ಲಕ್ಷ ರೂಪಾಯಿ ಬೇಡಿಕೆಯನ್ನ ಇಟ್ಟಿದ್ದರು ಎಂದು ತಿಳಿದು ಬಂದಿರುತ್ತದೆ. 30 ಲಕ್ಷ ರೂಪಾಯಿ ಹಣವನ್ನು ಕೂಡಲೇ ಕೊಡದೇ ಇದ್ದಾಗ ಸದರಿ ಶಾಸಕರು ಇವರನ್ನ ಸಿಇಎನ್ ಪೊಲೀಸ್ ಠಾಣೆ ಯಾದಗಿರಿಗೆ ವರ್ಗಾವಣೆ ಮಾಡಿರುತ್ತಾರೆ. ನನ್ನ ಅವಧಿಗೂ ಮುನ್ನವೇ ನನಗೆ ಸದರಿ 30 ಲಕ್ಷ ರೂಪಾಯಿಗಳ ಲಂಚದ ಬೇಡಿಕೆ ಇಟ್ಟು ವರ್ಗಾವಣೆ ಮಾಡಿರುವುದನ್ನು ಗಮನದಲ್ಲಿಟ್ಟುಕೊಂಡು ತುಂಬ ಮನನೊಂದು ಮಾನಸಿಕವಾಗಿ ಕುಗ್ಗಿ ಹೋಗಿ ಇಷ್ಟೊಂದು ಹಣ ಹೇಗೆ ಕೊಡುವುದು ಎನ್ನುವ ಯೋಚನೆಯಿಂದ ಸದರಿ ಪಿಎಸ್ಐರವರು ಲೋ ಬಿಪಿಯಿಂದ ಹೃದಯಾಘಾತಕ್ಕೆ ಒಳಗಾಗಿ ಮರಣ ಹೊಂದಿರುವುದು ಮೇಲ್ನೋಟಕ್ಕೆ ಕಂಡುಬಂದಿರುತ್ತದೆ. ಆದ ಕಾರಣ ಕೂಡಲೇ ಯಾದಗಿರಿ ವಿಧಾನಸಭಾ ಕ್ಷೇತ್ರ ಶಾಸಕರಾದ ಚೆನ್ನಾರೆಡ್ಡಿ ಮತ್ತು ಇವರ ಮಗನಾದ ಸನ್ನಿಗೌಡ ಇವರ ಮೇಲೆ ಪ್ರಕರಣ ದಾಖಲಿಸಿ ಬಂಧಿಸಿ ಕಾನೂನು ಕ್ರಮವನ್ನು ಜರುಗಿಸಿ ಮೃತ ಹೊಂದಿರುವ ಪಿಎಸ್ಐ ಪರಶುರಾಮ್ ಇವರ ಕುಟುಂಬಕ್ಕೆ ಪರಿಹಾರವನ್ನು ಒದಗಿಸಿ ಮತ್ತು ಇವರ ಕುಟುಂಬದವರಿಗೆ ಅನುಕಂಪದ ಆಧಾರದ ಮೇಲೆ ಸರ್ಕಾರಿ ಹುದ್ದೆಯನ್ನ ನೀಡಿ ನ್ಯಾಯ ಒದಗಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಮನವಿಯನ್ನ ಮಾಡಿಕೊಳ್ಳುತ್ತಾ ವಿನಂತಿಸಿಕೊಳ್ಳುತ್ತಿದ್ದೇವೆ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಕರು, ಚಲವಾದಿ ಸಮಾಜದ ಮುಖಂಡರು ಹಾಗೂ ಮೃತರ ಅಭಿಮಾನಿಗಳು, ಗಂಗಾವತಿ.
ಒಂದು ಗುಲ್ಬರ್ಗ ಖಾನಾಪುರ ಸ್ಟೇಷನ್ನಲ್ಲಿ ಪ್ರೊಫೆಷನರಿ ಮುಗಿದ ತಕ್ಷಣ ಒಂದು ಪೊಲೀಸ್ ಸ್ಟೇಷನ್ನಲ್ಲಿ PSI ಆಗಿ ಸೇವೆ ಸಲ್ಲಿಸೋ ಸಂದರ್ಭದಲ್ಲಿ ಆಗುವಂಥ ಘಟನೆಗಳು ಕೂಡ ಒಳ್ಳೆ ದಿಟ್ಟ ಪ್ರಮಾಣಿಕರ ಮತ್ತು ಅಲ್ಲಿ ಬಡ ಬಗ್ಗರ ಜನರ ಸೇವೆಗಾಗಿ ನಿಂತು ಪುನಃ ಬೇರೆ ಸ್ಟೇಷನ್ಗೆ ಕೂಡ ವರ್ಗಾವಣೆ ಆಗ್ತಾರೆ. ಆ ಒಂದು ಸೇವೆಯಲ್ಲಿ ಆತನ ಒಂದು ಕಾರ್ಯವನ್ನು ಏನು ಸಹಿಸದ ಜನಪ್ರತಿನಿಧಿಗಳು, ಶಾಸಕರುಗಳು ಏನ್ ಮಾಡ್ತಾರೆ ಅಂದ್ರೆ ಪ್ರತಿ ವರ್ಷ ಒಂದು ವರ್ಷದೊಳಗೆ ಆತನ ಬೇರೆ ಬೇರೆ ವಿವಿಧ ಸ್ಟೇಷನ್ಗಳಿಗೆ ವರ್ಗಾವಣೆ ಮಾಡ್ತಾರೆ. ಹಾಗಾಗಿ ಪುನಃ ಮತ್ತು ಯಾದಗಿರಿಗೆ ನಗರ ಪೊಲೀಸ್ ಸ್ಟೇಷನ್ಗೆ ಇತ್ತೀಚೆಗೆ ಏನು ಸೇವೆ ಸಲ್ಲಿಸೋ ಸಂದರ್ಭದಲ್ಲಿ ಅಲ್ಲಿ ಇರುವಂಥ ಶಾಸಕರು ಮತ್ತು ಆತನ ಮಗ ಏನು ನೀನು ಮುಂದುವರಿಬೇಕಾದ್ರೆ ಇನ್ನು ಈಗ ಈ ಯಾದಗಿರಿಗೆ ಬಂದು ಒಂದು ವರ್ಷ ಕೂಡ ಆಗಿಲ್ಲ, 7 ತಿಂಗಳು ಮಾತ್ರ ಆಗಿದೆ. ಆ 7 ತಿಂಗಳಲ್ಲಿ ಪುನಃ ವರ್ಗಾವಣೆ ಮಾಡುವಂಥ ಸಂದರ್ಭದಲ್ಲಿ ಆತನಿಗೆ ಪರಶುರಾಮನಿಗೆ ಅಲ್ಲಿರುವಂಥ ಶಾಸಕರ ಮಗ ಮತ್ತು ಶಾಸಕರು ಹಣದ ಡಿಮ್ಯಾಂಡ್ ಇಟ್ಟು ನೀನು ಇಲ್ಲಿ ಉಳಿಬೇಕಾದ್ರೆ ನಮಗೆ ಲಂಚ ಕೊಡಲೇಬೇಕಂತೇಳಿ ಏನು ಒತ್ತಾಯ ಮಾಡ್ತಿದ್ರು ಅಂತೇಳಿ ಕೇಳ್ಕೊಂಡಾಗ ನಮಗೆ ಬಹಳಷ್ಟು ನೋವಾಗ್ತಿದೆ. ಇವತ್ತು ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ದಲಿತ ನೌಕರರ ಮೇಲೆ ಆಗ್ತಿರುವಂಥ ಇಂಥ ಘೋರ ಘಟನೆಯನ್ನ ನಾವು ಸಂಘಟಕರು ಹೋರಾಟ ಮಾಡಬೇಕಾಗಿದೆ ಮತ್ತು ಘಟನೆಯನ್ನ ಖಂಡಿಸಲೇಬೇಕಾಗಿದೆ. ಇವತ್ತು ಇಂಥ ಯುವಕ 35-36ರ ವಯಸ್ಸಿನ ಯುವಕ ಒಳ್ಳೆ ಪ್ರಾಮಾಣಿಕವಾಗಿ ಒಳ್ಳೆ ಸಿಂಗಮಾಗಿ ಒಂದು ಖಾನಾಪುರ ಸ್ಟೇಷನ್ನಲ್ಲಿ ಒಳ್ಳೆ ಒಳ್ಳೆ ಆಡಳಿತವನ್ನು ನೀಡಿ ಸ್ಟೇಷನ್ಯ ಎಲ್ಲ ಅಧಿಕಾರಿಗಳ ಜೊತೆಗೆ ಹೊಂದಾಣಿಕೆ ಇದ್ದು ಎಲ್ಲರ ಅಣ್ಣ ತಮ್ಮರ ವಿಶ್ವಾಸವನ್ನ ಗೆದ್ದು ಇವತ್ತು ನಿನ್ನೆ ತಾನೇ ಮತ್ತೆ ಆ ಬೀಳ್ಕೊಡ ಸಂಭ್ರಮದಲ್ಲಿ ಕೂಡ ಅದ್ದೂರಿಯಾಗಿ ಆ ಏನು ಯಾದಗಿರಿ ಸ್ಟೇಷನ್ಯ ಎಲ್ಲ ಅಧಿಕಾರಿಗಳು ಒಳ್ಳೆ ಅದ್ದೂರಿಯಾಗಿ ಬೀಳ್ಕೊಡ ಒಂದು ಸಂಭ್ರಮವನ್ನು ಕೂಡ ಇಟ್ಕೊಂಡು ಆತನ ಹೂವಿನ ಹಾರ ಹಾಕಿ ಒಂದು ಪುಷ್ಪಾಂಜಲಿ ಉಗ್ಗೋದ್ರ ಮುಖಾಂತರ ಒಂದು ಬೀಳ್ಕೊಡ ಒಂದನ್ನ ಮಾಡ್ತಾರೆ. ಆದ್ರೆ ಈ ಒಂದು ಖಿನ್ನತೆಯನ್ನ ಮನಸ್ಸಿಗೆ ಹಚ್ಕೊಂಡು ಒಳ್ಳೆ ಅಧಿಕಾರಿಯಾಗಿದ್ದಂತ ನಮ್ಮ ಪರಶುರಾಮನ ಅಲ್ಲಿರುವಂತ ಶಾಸಕರು ಹಣದ ಬೇಡಿಕೆ ಇಟ್ಟು ಅವನಿಗೆ ಮಾನಸಿಕ ಹಿಂಸೆ ಕೊಟ್ಟು ಇವತ್ತು ಅವನ್ನ ಆತ್ಮಹತ್ಯೆ ಏನು ಅನಾರೋಗ್ಯದಿಂದ ಬಳಲುವಂತೆ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಸರ್ಕಾರಕ್ಕೆ ನಾವು ಕೂಡ ಎಚ್ಚರಿಕೆ ಕೊಡ್ಬೇಕಾಗಿದೆ. ಬಂಧುಗಳೇ, ನಮ್ಮ ದಲಿತ ನೌಕರದಾರರು ಪ್ರತಿಯೊಬ್ಬ ಇಲಾಖೆಯಲ್ಲಿ ಕೂಡ ನಮ್ಮ ನೌಕರದಾರರಿಗೆ ಬಹಳಷ್ಟು ಅನ್ಯಾಯ ಆಗ್ತಿದೆ. ಹಾಗಾಗಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಹೋರಾಟ ಮಾಡಲೇಬೇಕಾಗಿದೆ. ಮತ್ತು ಈಗ ನಾವು ರಾಜ್ಯಪಾಲರಿಗೆ ಏನು ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಏನು ಶಾಸಕರು ಮತ್ತು ಅವರ ಮಗನ ಕೂಡಲೇ ಬಂಧಿಸ್ಬೇಕು ಮತ್ತು ಶಾಸಕ ಸ್ಥಾನದಿಂದ ವಜಾಗೊಳಿಸ್ಬೇಕಂತೇಳಿ ನಾವು ಕೂಡ ಈ ಒಂದು ಚಲವಾದಿ ಸಮಾಜ ಮತ್ತು ಏನು ಪರಶುರಾಮ್ ಬಳಗದ ವತಿಯಿಂದ ಕೂಡ ಎಲ್ಲರೂ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಇವತ್ತು ಬಹಳಷ್ಟು ನೋವಾಗ್ತಿದೆ. ಇನ್ನು ಆಸುಪಾಸಿನ ಯುವಕ ಈಗ ತಾನೇ 1 ವರ್ಷ 2 ವರ್ಷದ ಮಗು ಇರುವಂತ ಒಂದು ಮಗು ಮತ್ತು ಈಗ ಹೆಂಡತಿ ಕೂಡ ಗರ್ಭಿಣಿಯಲ್ಲಿ ಇರುವಂತ ಹೆಂಡತಿ, ಪ್ರೆಗ್ನೆಂಟ್ ಇರುವಂಥ ಹೆಂಡತಿ ಕೂಡ, ಮತ್ತು ಅದ್ರ ಜೊತೆಗೆ ಪೂರ್ತಿ ಬಡತನದಲ್ಲಿರುವಂಥ ಅಣ್ಣ ತಮ್ಮಂದಿರು ಮತ್ತು ತಂದೆ ತಾಯಿನೂ ಕೂಡ ಅಗಲಿದ್ದಾನೆ. ಮತ್ತು ಆತನಿಗೆ ಅಪಾರವಾದಂಥ ಬಳಗ, ಏನು ದೊಡ್ಡ ಕುಟುಂಬ ಕೂಡ ಕಳ್ಕೊಂಡಿದ್ದಾನೆ. ಇವತ್ತು ನಾವು ಆತನ ಎಲ್ಲಿದ್ರು ಕೂಡ ನಾವು ಮತ್ತೆ ಪುನಃ ಹುಟ್ಟಿ ಬರಲಿ, ಮತ್ತೆ ಗಂಗಾವತಿಯಲ್ಲಿ ಒಳ್ಳೆ ಪೊಲೀಸ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸಲಿ ಅನ್ನೋ ಒಂದು ಭಾವನೆ ಬಹಳಷ್ಟು ಇತ್ತು. ಆದರೆ ಈ ದುರ್ದೈವ ಇಂಥ ಒಂದು ರಾಜಕೀಯ ಪ್ರೇರಿತ ಮತ್ತು ಮೇಲಧಿಕಾರಿಗಳ ಒತ್ತಡದಿಂದ ನಮ್ಮ ಸಮಾಜದ, ನಮ್ಮ ದಲಿತ ವರ್ಗದ ನೌಕರದಾರರು ಬಹಳ ಖಿನ್ನತೆಗೆ ಒಳಪಡ್ತಾ ಇದ್ದಾರೆ. ಕೂಡಲೇ ಸರ್ಕಾರಗಳು ಸ್ಪಂದನೆ ಮಾಡಿ ಮೇಲಧಿಕಾರಿಗಳ ಒತ್ತಡಕ್ಕೆ ಮಣಿಯದಂತೆ ನಮ್ಮ ದಲಿತ ನೌಕರರಿಗೆ ಸಹಕಾರ ನೀಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದೀವಿ.
ಇಲ್ಲೇ ಹತ್ತಿರದಲ್ಲಿರ್ತಕ್ಕಂಥ ಕಾರಟಗಿ ತಾಲೂಕಿನ ಸೋಮನಾಳ ಗ್ರಾಮದ ನಿವಾಸಿ ಆಗಿರ್ತಕ್ಕಂಥ ಪರಶುರಾಮ್ ಚಲವಾದಿ ಅಂತಕ್ಕಂಥ ಒಬ್ಬ PSI ಈಗ ಯಾದಗಿರಿಯಲ್ಲಿ ಕರ್ತವ್ಯದಲ್ಲಿದ್ದಾಗ ಆ ಯಾದಗಿರಿಗೆ ವರ್ಗಾವಣೆಯಾಗಿ 7 ತಿಂಗಳಾಗಿದೆ. ಆ 7 ತಿಂಗಳಲ್ಲಿ ಒಬ್ಬ ಒಳ್ಳೆ ದಕ್ಷಾಧಿಕಾರಿಯಾಗಿ ಜನಮನ ಗಳಿಸಿ ಅಲ್ಲಿ ಹೆಸರು ಮಾಡಿರ್ತಕ್ಕಂಥ ಪರಶುರಾಮ್ ಚಲವಾದಿಯವರು ಅಲ್ಲಿ ಇರ್ತಕ್ಕಂಥ ಒಬ್ಬ ಶಾಸಕರಾದಂಥ ಚೆನ್ನಾರೆಡ್ಡಿ ಪಾಟೀಲ್ ಅಂತಕ್ಕಂಥ ಶಾಸಕ ಮತ್ತು ಅವರ ಮಗನಾಗಿರ್ತಕ್ಕಂಥ ಒಂದು ಸನ್ನಿಗೌಡ ಅಲಿಯಾಸ್ ಪಂಪನಗೌಡ ಅಂತಕ್ಕಂಥವ್ರು ತಂದೆ ಮಗ ಸೇರಿ ಇವತ್ತು ಅಲ್ಲಿರ್ತಕ್ಕಂಥ PSI ಆಗಿರ್ತಕ್ಕಂಥ ಪರಶುರಾಮ್ ಅವರಿಗೆ ನೀವು ಇಲ್ಲೇ ಮುಂದುವರಿಬೇಕಾದ್ರೆ 30 ಲಕ್ಷ ರೂಪಾಯಿಗಳನ್ನ ನೀವು ಹಣವನ್ನ ಕೊಡ್ಲೇಬೇಕು ಅಂತಂದು ಹೇಳ್ತಾರೆ. ಅವರ ತಂದೆ ಮನೆಗೆ ತಂದೆ ಮತ್ತು ಮಕ್ಕಳ ಹತ್ರ ಹೋಗಿ ಬಹಳ ಪರಿಪರಿಯಾಗಿ ಬೇಡ್ಕೊಳ್ತಾರೆ ಪರಶುರಾಮನ್ನವರು, ನಾವು ಕಷ್ಟದಲ್ಲಿದ್ದೀವಿ ಸ್ವಾಮಿ, ವರ್ಷ ಕೂಡ ಆಗಿಲ್ಲ ಬಂದು, ನಮಗೆ ಇನ್ನೊಂದು ವರ್ಷ ಸ್ವಲ್ಪ ದಿವಸ ಇರ್ಲಿಕ್ಕೆ ಅವಕಾಶ ಮಾಡಿ ಕೊಡಿ ಅಂತಂದೇಳಿ ಬಹಳ ಅವ್ರ ಹತ್ರ ಒಂದು ವಿನಂತಿಯನ್ನ ಮಾಡಿಕೊಂತಾರೆ. ಆದ್ರೆ ಕನಿಕರನ್ನ ತೋರ್ತಾ ಇರ್ತಕ್ಕಂಥ ಶಾಸಕ ಮತ್ತು ಅವ್ರ ಮಗ ಬಾಯಿಗೆ ಬಂದಂಗ ಬೈದು ಅವ್ರನ್ನ ಮಾನಸಿಕವಾಗಿ ಹಿಂಸೆಗೆ ಒಳಗೊಡಿಸಿ ಅವರು ಆ ಚಿಂತೆಗೆ ಒಳಗಾಗುವ ಹಾಗೆ ಬೇರೆಯವ್ರನ್ನ ಆ ಸ್ಥಾನಕ್ಕೆ ಒಂದು ವರ್ಗಾವಣೆ ಮಾಡಿ ಬೇರೆಯವ್ರನ್ನ ತರಲಿಕ್ಕೆ ಆಗಲೇ ಲೆಟರ್ ಕೂಡ ಕೊಟ್ಟು ರೆಡಿ ಮಾಡಿ ಇವರಿಗೆ ಮಾನಸಿಕವಾಗಿ ಕಿರುಕುಳ ಕೊಟ್ಟಿದ್ರಿಂದ ಇವರು ನಾವು ಮನೆಗೆ ಬಂದು 30 ಲಕ್ಷ ನಾನು ಎಲ್ಲಿಂದ ಜೋಡಿಸ್ಬೇಕು, ನಾವು ಈ ರೀತಿ ಆದ್ರೆ ಹೆಂಗೆ ನಮ್ಮ ಸಮಾಜ ಹೆಂಗ ಉದ್ಧಾರ ಆಗ್ಬೇಕು, ನಾವು ಸಮಾಜದಲ್ಲಿ ಯಾವ ರೀತಿ ಬೆಳಿಬೇಕಂತಕ್ಕಂಥ ಒಂದು ಚಿಂತನೆಯನ್ನ ಒಳಗಾಗಿ ಆ ಬೆಳಕರದ್ರಲ್ಲಿ ಆಲೋಚನೆ ಮಾಡಿ ಹೃದಯಾಘಾತದಿಂದ ಮರಣವನ್ನು ಅಪ್ತಾರೆ. ಆ ಮರಣವನ್ನು ಅಪ್ಲಿಕೆ ಮರಣ ಒಂದು ಸಾವಿಗೆ ಕಾರಣರಾಗಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ಚೆನ್ನಾರೆಡ್ಡಿ ಪಾಟೀಲ್ ಅಂತಕ್ಕಂಥ ಶಾಸಕರು ಮತ್ತು ಅವ್ರ ಮಗ ಸನ್ನಿಗೌಡ ಅನ್ನೋರನ್ನ ಕೂಡಲೇ ಅವರಿಗೆ ಒಂದು ಪ್ರಕರಣವನ್ನ ದಾಖಲಿಸಿ ಅವ್ರನ್ನ ಬಂಧಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಅದರ
ಗಂಗಾವತಿ ತಾಲೂಕಿನ ಕಾಟಿಗೆಯಲ್ಲಿ ಇರ್ತಕ್ಕಂಥ ಕಾಟಿ ಪಕ್ಕದಲ್ಲಿ ಸೋಮನಾಳ ಗ್ರಾಮದಲ್ಲಿ ಹುಟ್ಟಿದಂಥ ಒಬ್ಬ ದಲಿತ ನೌಕರನಾದಂಥ PSI Parashurama ಅವರು ಮರಣ ಹೊಂದಿದ್ದು ಕೇಳಿ ತುಂಬ ದುಃಖಕರವಾಗಿದೆ. ಇವತ್ತು ಸರ್ಕಾರಿ ನೌಕರಿಯಲ್ಲಿ ಆಗಿರ್ಬೋದು, ಸಾರ್ವಜನಿಕ ದೃಷ್ಟಿಯಲ್ಲಿ ಇರ್ಬೋದು, ಇವತ್ತು ಜಾತಿ ಭೇದ ತಾಂಡವಾಡ್ತಿದೆ. ಇಂಥ ಒಂದು ವ್ಯವಸ್ಥೆಯಲ್ಲಿ ಆ ಯಾದಗಿರಿ ಭಾಗದಲ್ಲಿ ಇರ್ತಕ್ಕಂಥ ಚೆನ್ನಾರೆಡ್ಡಿ ಚೆನ್ನಾರೆಡ್ಡಿ ಅವರಾದ MLA ಅವರು 30 ಲಕ್ಷ ನೀ ದುಡ್ಡು ಕೊಟ್ಟರೆ ಈ ಸ್ಥಾನದಲ್ಲಿ ಇರಬೇಕು, ಇಲ್ಲದ್ರೆ ವರ್ಗಾವಣೆ ಆಗ್ಬೇಕಂತಂದು ಒಳಗೊಳಗ ಮಾತುಗಳಾಗಿವೆ. ಅದಕ್ಕೆ ಆ ದುಡ್ಡು ಕೊಡೋದು ಆಗದಿದ್ದರೆ ನಿನ್ನ ವರ್ಗಾವಣೆ ಮಾಡ್ತಂತ ಹೇಳಿ ಆ ಒಂದು ಒತ್ತಾಯ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಆತ ಹೃದಯಾಘಾತ ಆಗಿ ಬೆಳಕರಲ್ಲಿ ಸತ್ತಿರುತ್ತಾರೆ. ಇಂಥ ಒಂದು ಸನ್ನಿವೇಶ ಇವತ್ತು ನೌಕರರ ವರ್ಗ ಎಲ್ಲರಿಗೆ, ಇವತ್ತು ದಲಿತರಿಗಾಗಿರ್ಬೋದು, ಇನ್ನಿತರ ಯಾರಿಗಾಗಿರ್ಬೋದು, ಎಲ್ಲ ನೌಕರರ ವರ್ಗ ಇಂಥ ಒತ್ತಡಗಳು ಇರ್ತಾವ. ಇಂಥದ್ದನ್ನ ಮೇಲಾಧಿಕಾರಿಗಳು ಸೂಕ್ಷ್ಮವಾಗಿ ಗಮನಿಸಿ ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು. ಇವತ್ತು ನಮ್ಮ ಪರಶುರಾಮ ಅವರು ತೀರ್ಕೊಂಡಂಥ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು. ಅಲ್ಲಿ ಅವರ ಅನುಕಂಪದ ಆಧಾರದ ಮೇಲೆ ಅವರ ಹೆಂಡತಿಗೆ ಒಂದು ನೌಕರಿ ಕೊಡುವಂಥ ಒಂದು ವ್ಯವಸ್ಥೆ ಆಗಬೇಕು. ಈ ಕಾನೂನು ಕ್ರಮ ತೆಗೆದುಕೊಂಡು ಎಲ್ಲ ರೀತಿಯಿಂದ ರಕ್ಷಣೆ ಸಿಗಬೇಕು ನಮ್ಮ ದಲಿತ ನೌಕರಿಗೆ ಎಂದು ನಾನು ಈ ರೀತಿ ಇವತ್ತು ನಮ್ಮ ಚಳವಳಿ ಸಮಾಜದಿಂದ ಮತ್ತು ಎಲ್ಲ ವರ್ಗದಿಂದ ನಾನು ಒತ್ತಾಯಿಸುತ್ತೇನೆ. ಜೈ ಭೀಮ್.
ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದ ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ. ಅವರಿಗೆ ಸಾಕಷ್ಟು ಕಿರುಕುಳ ಕೊಡ್ತಕ್ಕಂಥದ್ದು ಈ ಸರ್ಕಾರದಲ್ಲಿ ನಡೆಯೋದು ದುರದೃಷ್ಟಕರ. ಈಗಾಗಲೇ ಕಂಡುಕೊಂಡಿದ್ವಿ, ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹುಡುಗರಿಗೆ ತೆಗೆದಿರ್ತಕ್ಕಂಥ ಹಾಸ್ಟೆಲ್ ದುಡ್ಡು ಸಹಿತ ಬೀಳಲಾರ್ದೆ ಇವತ್ತಿನಾಗ. ಅದೇ ರೀತಿಯಾಗಿ ನೌಕರಿ ಮಾಡ್ಬೇಕಾದ್ರೆ ಅಧಿಕಾರಿಗಳಿಗೆ ಒಂದು ಕಡೆ ಇರಕ್ಕೆ ಅವಕಾಶ ಇಲ್ಲ. ಈ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಸಹಿತ ಇದು ಬಹಳಷ್ಟು ತಾಂಡವಾಡ್ತಿದೆ. ಸರ್ಕಾರ ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ದಳವನ್ನು ನೇಮಕ ಮಾಡಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ನಮ್ಮ CRC ಆಕ್ಟ್ನಲ್ಲೇ ಇವ್ರಿಗೆ ಏನಪ್ಪ ಅಂತಂದ್ರೆ ಇಂಥ ಯಾರಾದ್ರೂ ಇವತ್ತು ಆಡಳಿತ ನಡೆಸ್ತಕ್ಕಂಥವ್ರು ನಮ್ಮ ಅಧಿಕಾರಿಗಳಿಗೆ ಕಿರುಕುಳ ಕೊಡುವತಕ್ಕಂಥವ್ರ ಮೇಲೆ ಸೂಕ್ತ ಕ್ರಮಕ್ಕೆ ಏನಪ್ಪ ಅಂತಂದ್ರೆ ನಾವೆಲ್ಲ ಮುಂದೆ ಹೋರಾಟ ಮಾಡ್ಬೇಕಾಗತ್ತ. ಇವತ್ತು ಹೋಮ್ ಮಿನಿಸ್ಟರ್ ನಮ್ಮವರೇ ಇದ್ರು ನಮ್ಗೇನಪ್ಪ ಅಂದ್ರೆ ಎರಡು ಕೈ ಕಟ್ಟಿ ಹಾಕಿದಂಗೆ ಆಗೈತೆ. ಇವತ್ತು ಪರಮೇಶ್ವರ್ ಸರ್ ನಮ್ಮವರೇ, ಆದ್ರೆ ಇಂಥದ್ರ ಬಗ್ಗೆ ಯಾಕ ತಕ್ಷಣ ಕ್ರಮ ತಗೊಳಕ್ಕೆ ಅವರು ಹಿಂಜರಿತಾರ ಅಂತಕ್ಕಂಥದ್ದು ದುರದೃಷ್ಟಕರ. ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ತಕ್ಷಣ ಕ್ರಿಯಾಶೀಲರಾಗಿ ಮಾನ್ಯ, ಯಾಕಂದ್ರೆ ಇವರು ನಮ್ಮ ಗಂಗಾವತಿ ತಾಲೂಕಿನವರು, ಇವರಿಗೆ ಒಂದು ಶ್ರದ್ಧಾಂಜಲಿ ಸಲ್ಲಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಈ ರಾಜ್ಯದ ಎಲ್ಲಾ ಜನರಿಗೆ ಇವತ್ತು ಸರ್ಕಾರ ತಲೆ ತಗ್ತಕ್ಕಂಥ ಕೆಲಸ ಮಾಡ್ತಿದೆ. ನೀವು ಅಧಿಕಾರ ನಡೆಸೋದಿದ್ರೆ ನಡೆಸ್ರಿ, ಇಲ್ಲ ರಾಜೀನಾಮೆ ಕೊಟ್ಟು ಇಬ್ರು ಹೋಮ್ ಮಿನಿಸ್ಟ್ರು ಮತ್ತು ಮುಖ್ಯಮಂತ್ರಿ ತಳಬರ್ರಿ. ನೀವು ಬೇಕಾದಷ್ಟು ಮಂದಿ ಅದಾರ. ನಮ್ಮ ದಲಿತರಿಗೆ ರಕ್ಷಣೆ ಇಲ್ಲ. ನಿಮ್ಮ ಸರ್ಕಾರ ಬರ್ಬೇಕಾದ್ರೆ ದಲಿತರು ಇವತ್ತು ನಿಮಗೆಲ್ಲ ಸಹಕಾರ, ಸಂಪೂರ್ಣವಾದ ಸಹಕಾರ ಮಾಡೋದಕ್ಕೆ ಇವತ್ತು ಅಧಿಕಾರಕ್ಕೆ ಬಂದಿದ್ದೀರಿ ಅಂತಕ್ಕಂಥದ್ದು ಇಡೀ ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ ಜನಜಾಗೃತ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಅಧಿಕಾರಿಗಳ ವರ್ಗಕ್ಕೆ ಬಹಳ ರಕ್ಷಣೆ ಕೊಡೋದು ಬಹಳ ಸೂಕ್ತ. ಈ ನಿಟ್ಟಿನಲ್ಲಿ ಸರ್ಕಾರ ಸೂಕ್ತ ಕ್ರಮ ವಹಿಸ್ಬೇಕಂತಂದು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಆಗಿರ್ತಕ್ಕಂಥ ಪರಶುರಾಮ ನಮ್ಮ ತಮ್ಮ ಆತ. ಯಾಕಂದ್ರೆ ಅವ್ರ ಅಜ್ಜಿ ಊರು ಇದೇ ಊರು. ಹಂಗಾಗಿ ನಾವು ಇವತ್ತು ಹೋರಾಟ ಮುಖಾಂತರ ಎಲ್ಲ ನಮ್ಮ ಕುಟುಂಬದಲ್ಲಿ ಒಬ್ಬ ತಮ್ಮ ಹೋಗ್ಯಾನಂತ ಬಹಳ ದುಃಖ ಆಗೈತಿ. ಇವತ್ತೇನಪ್ಪ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಶಾಸಕರು ಅವ್ರ ಮೇಲೆ ಬಹಳ ಒತ್ತಡವನ್ನು ಏರಿ ಮಾನಸಿಕವಾಗಿ ಅವ್ರಿಗೇನು ಮನೇಲಿ ಒಬ್ಬರೇ ಇದ್ದಾಗ ಏನಾಗಿದೆ ಅಂತ ಘಟನೆ ಗೊತ್ತಿಲ್ಲ. ಅವರಿಂದ ಇದೆಲ್ಲ ಏನಪ್ಪ ಅಂದ್ರೆ ಕ್ರಿಮಿನಲ್ ಆಗಿದೆ. ಕೂಡಲೇ ಇದನ್ನ ತನಿಖೆ ಮಾಡಿಸ್ಬೇಕು. ಪ್ರಿಯಾಂಕ್ ಖರ್ಗೆ ಇರ್ಬೋದು, ಪರಮೇಶ್ವರ್ ಇದು ಗೃಹ ಸಚಿವರು ಪರಮೇಶ್ವರ್ ಅವರು ಇರ್ಬೋದು, ಕೂಡಲೇ ರಾಜೀನಾಮೆನ ಕೊಡಬೇಕು. ಈ ತರ ದಲಿತರಿಗೆ ರಕ್ಷಣೆ ಇಲ್ಲ. ಎಲ್ಲಾ ಇಲಾಖೆ ಒಳಗ ತಗೊಳ್ರಿ, SC ಜನಾಂಗ ಎಲ್ಲಾ ಇಲಾಖೆ ಒಳಗ ತಗೊಳ್ರಿ, ಇಡೀ ಕೊಪ್ಪಳ ಇರ್ಬೋದು, ಕರ್ನಾಟಕ ಇರ್ಬೋದು, ಪ್ರತಿಯೊಂದ್ ಕಡೆ ಅವ್ರು ಟ್ರಾನ್ಸ್ಫರ್ ಮಾಡ್ಬೇಕಾದ್ರ ಅಲ್ಲಿ ಇರ್ತಕ್ಕಂಥ ಇನ್ನು ಅವ್ರಿಗೆ ಯಾವುದೇ ಊರುಗಳಿಗೆ ಅವ್ರಿಗೆ ಟ್ರಾನ್ಸ್ಫರ್ ಕೊಟ್ಟಿರಲ್ಲ, ಆದ್ರೂ ಬಂದು ಇನ್ನೊಬ್ರು ಜಾಯಿನ್ ಆಗಕ್ ಕೊಡ್ತಾರ. ಹಾಗಾಗಿ ಇದ್ರ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಬೇಕು. ಸಿದ್ದರಾಮಯ್ಯ ಸರ್ಕಾರ ಕೂಡಲೇ ರಾಜೀನಾಮೆ ಕೊಡ್ಬೇಕು. ಸಿದ್ದರಾಮಯ್ಯ, ಖರ್ಗೆ ಅವರು ಕೂಡ ರಾಜೀನಾಮೆ ಕೊಡ್ಬೇಕು, ಪ್ರಿಯಾಂಕ್ ಖರ್ಗೆ ಅವರು, ಆಮೇಲೆ ಪರಮೇಶ್ವರ್ ಅವರು ಕೂಡ ರಾಜೀನಾಮೆ ಕೊಡ್ಬೇಕು. ಕೂಡಲೇ ತನಿಖೆ ಮಾಡ್ಬೇಕು. ಇನ್ನಾದ್ರೂ FIR ತಗೊಂಡಿಲ್ಲ. ಆತನ ಹೆಂಡತಿ ಹೊಟ್ಟೆಯಲ್ಲಿ ಮಗು ಇದ್ರು ಕೂಡ ಆತ ಬೇರೆ ಅಲ್ಲ, ನಮ್ಮ ತಮ್ಮ ಇದೇ ಊರ ಹುಟ್ಟಿ ಬೆಳೆದು ಇಲ್ಲೇ ಊಟ ಮಾಡಿ ಏನಪ್ಪ ಅಂದ್ರೆ ಬಹಳ ನೇತ್ ಮನುಷ್ಯ, ತುಂಬಾ ಸ್ಟ್ರಾಂಗ್ ಮನುಷ್ಯ. ಅಂಥವ್ರಿಗೆ ಇವತ್ತು ಈ ಕರ್ನಾಟಕದಲ್ಲಿ ದಲಿತರ ರಕ್ಷಣೆ ಇಲ್ಲ ಅಂದ್ರ ಇನ್ನು ನಮ್ಮಂತ ಸಾಮಾನ್ಯ ಜನರಿಗೆ ಏನ್ ರಕ್ಷಣೆ ಕೊಡ್ತಾರ ಸರ್ಕಾರ ಅಂತೇಳಿ ಕೂಡಲೇ ರಾಜೀನಾಮೆ ಕೊಡ್ಬೇಕು. ಆ ಕುಟುಂಬಕ್ಕೆ, ಆ ಹೆಂಡತಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ಅವ್ರನ್ನ ಏನಪ್ಪ ಅಂದ್ರೆ ಬಂಧಿಸ್ಬೇಕು ಕೂಡ್ಲೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಪಾಟೀಲ್ ಅವರು ಇವತ್ತು ತಮ್ಮ ರಾಜಕೀಯ ಕುಮ್ಮಕ್ಕಿನಿಂದ ನಮ್ಮ ದಲಿತರು ನಿಷ್ಠಾವಂತ ಅಧಿಕಾರ ಮಾಡ್ತಾರೆ. ಆ ಅಧಿಕಾರಕ್ಕೆ ಅಡ್ಡಾಗಿ ಹಣದ ಆಮಿಷ ಒಡ್ಡಿ ಅವರನ್ನು ಚಿತ್ರ ಹಿಂಸೆ ನೋವನ್ನು ಮತ್ತು ಇನ್ನಿತರ ಮೇಲಾಧಿಕಾರಿಗಳ ಒಂದು ಕುಮ್ಮಕ್ಕಿನಿಂದ ನಮ್ಮ ಪರಶುರಾಮ ಅವರ ಒಂದು ಜೀವ ಹತ್ಯೆಯನ್ನು ಮಾಡಲಾಗಿದೆ. ಆ ಹತ್ಯೆ ಮತ್ತು ಜಾತಿ ನಿಂದನೆ ಕೇಸ್ ಆಗಬೇಕು. ಈ PSI Parashurama ಅವರ ಕುಟುಂಬಕ್ಕೆ ನಿಜವಾದ ಪರಿಹಾರ ಕೊಟ್ಟು ಅವರ ಕುಟುಂಬಕ್ಕೆ ಏನಪ್ಪ ಅಂದ್ರೆ ಸರ್ಕಾರದ ಧನ ಕೊಡಬೇಕು. ಮತ್ತು ಈ ಪರಶುರಾಮ ಅವರ ಒಂದು ಮರಣ ನಂತರ ಅವರ ಮೇಲೆ ಸೂಕ್ತ ತನಿಖೆ ಮಾಡಿ COD ತನಿಖೆ ಮಾಡಬೇಕು. ಆ ತಪ್ಪಿತಸ್ಥರು ಯಾರೇ ಇರಲಿ ಅವರ ವಿರುದ್ಧ ಇವತ್ತು ಕಾನೂನು ಸೂಕ್ತ ಕ್ರಮ ಜರುಗಿಸಿ ಇವತ್ತು ಜೈಲು ಪಾಲು ಮಾಡಬೇಕಾಗಿದೆ. ಯಾಕಂದ್ರೆ ನಮ್ಮ ದಲಿತ ಕುಟುಂಬಕ್ಕೆ ಒಬ್ಬ ಕಳಿಸಿದ್ದಂಥ PSI ಇವತ್ತು ನಮ್ಮೆಲ್ಲ ದಲಿತ ಸಮುದಾಯ ಛಲವಾದಿ ಮತ್ತು ಇನ್ನಿತರ ಎಲ್ಲ ದಲಿತ ಸಮಾಜಗಳು ಬಹಳ ಕಷ್ಟ ಆಗಿದೆ. ಯಾಕಂದ್ರೆ ಒಬ್ಬ ನಿಷ್ಠಾವಂತ ನಮ್ಮ ದಲಿತರಿಗೆ ನೌಕರಿ ಸಿಗ್ಬೇಕಂದ್ರೆ ಬಹಳ ಕಷ್ಟ ಆಗಿದೆ. ಕಷ್ಟ ನಿಟ್ಟಿನಲ್ಲಿ ನಮ್ಮ ದಲಿತರು ಸೇವೆ ಮಾಡಲು ಇನ್ನೊಬ್ಬರಲ್ಲಿ ಹಣ ದೋಸೋದಿಲ್ಲ ಸ್ವಾಮಿ. ನಾವೇನಪ್ಪ ಅಂದ್ರೆ ನಿಷ್ಠಾವಂತ ಸೇವೆ ಮಾಡ್ತೀವಿ, ಕರ್ತವ್ಯ ಮಾಡ್ತೀವಿ. ಆ ಕರ್ತವ್ಯ ಅಡ್ಡಿಪಡಿಸಿದಂಥ ಆ ರಾಜಕಾರಣ ತಕ್ಷಣ ಬಂಧಿಸಿ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಿ COD ತನಿಖೆ ಮಾಡ್ಬೇಕಂತ ಹೇಳ್ತಾ ನಾನು ಈ ಸಭೆಯಲ್ಲಿ.
ಫೋಟೋ ತೆಗೆದೇನೆ.
ನಗರ ಠಾಣೆ ಯಾದಗಿರಿ ಇವರ ಸಾವು ಅನುಮಾನಾಸ್ಪದ ಇರುವ ಕುರಿತು ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಈ ಮೂಲಕ ತಮ್ಮಲ್ಲಿ ತಿಳಿಯಪಡಿಸುತ್ತಾ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಸೋಮನಾಳ ಗ್ರಾಮದ ಪ್ರತಿಭಾವಂತ ಕುಟುಂಬದ ಸದಸ್ಯರಾದ ಪರಶುರಾಮ್ ತಂದೆ ಜನಕಮುನಿ, ಜಾತಿ ಚಲುವಾದಿ. ಈತನು ಸುಮಾರು ಸರ್ಕಾರಿಯ ನೇಮಕಾತಿಯಲ್ಲಿ ಮೆರಿಟ್ ಆಧಾರದ ಮೇಲೆ ಸುಮಾರು ಆರು ಹುದ್ದೆಗಳನ್ನು ವಿವಿಧ ಇಲಾಖೆಯಲ್ಲಿ ಆಯ್ಕೆಯಾಗಿ ಕೊನೆಯದಾಗಿ PSI ಹುದ್ದೆಯನ್ನು 2018ರ ಬ್ಯಾಚ್ನಲ್ಲಿ ನೇಮಕಗೊಂಡಿರುತ್ತಾರೆ.
ನಂತರ ಇವರ ಪ್ರೊಬೇಷನರಿ ಅವಧಿ ಮುಗಿದ ನಂತರ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಕೆಲಸವನ್ನು ನಿರ್ವಹಿಸಿ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸಿರುತ್ತಾರೆ. ತದನಂತರ ಸದರಿ ಯಾದಗಿರಿ ನಗರ ಪೊಲೀಸ್ ಠಾಣೆಯಲ್ಲಿ 7 ತಿಂಗಳ ಕಾಲ ಉತ್ತಮವಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಂತಹ ಪ್ರಾಮಾಣಿಕ ಪಿಎಸ್ಐ ಆದ ಪರದಿಂದ ಸದರಿ ಪಿಎಸ್ಐ ರವರು ಲೋ ಬಿಪಿಯಿಂದ ಹೃದಯಾಘಾತಕ್ಕೆ ಒಳಗಾಗಿ ಮರಣ ಹೊಂದಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿರುತ್ತದೆ. ಆದ ಕಾರಣ ಕೂಡಲೇ ಯಾದಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಚನ್ನಾರೆಡ್ಡಿ.